ಅಣ್ಣ ಯಾರವಣ್ಣ ಇವು? ಏನು ಹೇಳಿದ್ರ? ಒಂದು ಹತ್ತು. ಅಲ್ಲಿ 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 ಹಚ್ಚಿಲ್ಲ, ಎರಡಲ್ಲ ಐತೆ. ಯಾವೂರು? ಕುಣಿಗಲ್. ಹಾಂ ಹಾಂ. ಇವು ನಿಮ್ಮವ? ಅಲ್ಲ. ಅಣ್ಣ ನಿಮ್ಮವ?
ಅಲ್ಲ ಬಿಡೋಣ.
ಅಲ್ಲ.
ಈಗ ನಮ್ಮೊಂದಿಟ್ಟು ತೋರ್ಸ್ರಿ ಯೂಟ್ಯೂಬ್ನಾಗ ಬರ್ತೇವೆ.
ಹ್ಮ್ ನಮ್ದು ಇಲ್ಲಿ ಇದು ಮಾಡಿ, ನಾವು ಧಾರವಾಡದಿಂದ ಹುಬ್ಳಿಯಿಂದ ಬಂದೇವಿ.
ಧಾರವಾಡದಿಂದ ಬಂದೇವೆ.
ಹುಬ್ಳಿಯಿಂದ ಬಂದಿದ್ರಾ?
ಓ ನೋಡು, ಅಯ್ಯೋ ಬೆಳಗಿನ
ಯಾವಾಗ ಬಂದ್ರಿ?
ಏ
ಜಾವ ಟ್ರೈನು ಕಾರ್ ತಗೊಂಡ್ ಬಂದಾರೆ ಇವರು.
ಟ್ರೈನಲ್ಲಿ ಬಂದ್ರಿ? ಹಾಂ ಹಾಂ
ಹುಬ್ಳಿ ಮಣ್ಣಲ್ಲಿ ಬೆಂಕಿ ಐತಂತೆ.
ಹಾಂ.
ಯಾವ ಚಾಣ ಇದು ಅದು?
Karunada creation,
ಓ ಹೊಸದು
ಕರುನಾಡ ಕ್ರಿಯೇಷನ್.
Karunada creation. ಯಾವಾಗ ಬಂದ್ರಿ?
ಬೆಳಗ್ಗೆ ಬಂದೇವಣ್ಣ.
ಬೆಳಗಿನ ಜಾವ.
ಬೆಳಗ್ಗೆ.
ಹಾಂ ಅಣ್ಣ, ತೊಗೊಂಡಿಲ್ಲ ಅಣ್ಣ, ಈಗ ತೊಗೊಳತ್ತೀವಿ, ನೋಡತ್ತೀವಣ್ಣ.
ಹೊರತೆ ತಡ್ರ ನೋಡ್ತಾ ಇದ್ದೀರಾ? ಹಾಂ ಹಾಂ. ನೋಡಿ, ಹುಬ್ಳಿ ಹತ್ರ ಅವರು?
ಹುಬ್ಳಿ ಅಂತಲ್ಲ, ಧಾರವಾಡ, ಧಾರವಾಡ ಹುಬ್ಳಿ.
ಧಾರವಾಡ. ಹಾಂ ಹಾಂ.
ಬಿಟ್ಟಿಲ್ಲ ಅವ.
ಅಣ್ಣ ನಿಮ್ಮವ ಏನು ಹೇಳ್ತಿದ್ರ?
ಹಾ, ನಮ್ಮ ಗೌಡ್ರೆ, ಅವಕ್ಕೆ ಒಂದು ಹೊತ್ತು ಹೇಳ್ತಾ ಇದೀವಿ.
ಒಂದು ಲಕ್ಷದ ಹತ್ತು ಸಾವಿರ ಹೇಳಿದ್ರ.
ಹಾ
ಹೋರಿಗಳು ಹೋರಿಗಳು
ಹಾ, ಹೋರಿಗಳು ಒಂದು ಹೊತ್ತು ಹೇಳ್ತಾ ಇದೀವಿ ಗೌಡ್ರೆ.
ಯಾವೂರು?
ನಾವಿಲ್ಲ ನಾಗಮಂಗಲ, ನಾಗಮಂಗಲ ಕೋಟೆ ಬೆಟ್ಟ.
ನಾಗಮಂಗ್ಲ, ಕೋಟೆ ಬೆಟ್ಟ. ನಿಮ್ಮ ಹೆಸರು?
ಮಹೇಶ್ ಅಂತ.
ಮಹೇಶ್.
ಹಾ
ಬಿದ್ದೋರಿಗಳ?
ಹಾ, ಇಲ್ಲ ಗೌಡ್ರೆ, ಹುಳ ಬೀಜ ಹೊಡ್ಸಿದೀವಿ ಅಲ್ಲೇ ಆರಂಭಕ್ಕೆ.
ಹಾಂ, ಆರಂಭಕ್ಕೆ. ಹಾಂ ಹಾಂ. ಎಷ್ಟೊತ್ತಿ ಹಾಕಿದ್ರ?
ನಾವು ಎರಡೇರ್ ಹಾಕಿದ್ದೀವಿ ಗೌಡ್ರೆ, ಇನ್ನೊಂದೇರು ಇಲ್ಲವೇ.
ಎರಡು. ಇನ್ನೊಂದು ಯಾವುದು? ಇವು ಇವಕ್ಕೇನು ಹೇಳಿದ್ರ?
ಇವಕ್ಕೆ ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಒಂದು ಇಪ್ಪತ್ತು.
ಹಾ, ಇವು ಆರಂಭ ಆರು ಗಾಡಿ ಎಲ್ಲ ಮಾಡ ಗೌಡ್ರೆ.
ಆರಂಭ ಮಾಡವ? ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲ ಆಗಿಲ್ಲ ಗೌಡ್ರೆ, ಅಲ್ಲಿ ಮಾಡಲ್ಲ, ಈ ವರ್ಷನೂ ಮಾಡಲ್ಲ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಎಲ್ಲ ಸಂತೆಗೆ ಹೋಗ್ತೀವಿ.
ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
Eight double six zero three seven one zero seven nine.
ಹಾಂ.
ನಿಧಾನ ಕೇಳಿ, ಗಾಬರಿ ತಬಿಡೆ.
ಗಾಬರಿ ಆಗ್ತಾ ಇದೀಯಾ?
ಏನ್ ಹೇಳ್ತಾ ಇದ್ದೀರಿ ಇವಕ್ಕೆ?
ಅವು ಒಂದು ಇಪ್ಪತ್ತು,
ಒಂದು ಹತ್ತು ಹೇಳ್ತಿದ್ದಾರೆ.
ಒಂದು ಹತ್ತು ಹೇಳ್ಬಿಟ್ಟಿದ್ಯಾ?
ಅಣ್ಣ ನಿಮ್ಮವ ಏನು ಹೇಳಿದ್ರ?
ಕಣ ಒಂದು ಐದು.
ಒಂದು ಲಕ್ಷದ ಐದು ಸಾವಿರ. ಇದೇ ಅಷ್ಟೊಂದು ದುಬಾರಿ?
ದುಬಾರಿ ಇದು ಚಿನ್ನ.
ಚಿನ್ನ ಹಳ್ಳಿಕಾರ್, ಪ್ಯೂರ್ ಹಳ್ಳಿಕಾರ್.
ಹಾಂ. ಹಾಂ.
ಹಾಂ ಹಾಂ. ಯಾವೂರು?
ಕಂಚನಹಳ್ಳಿ.
ಕಂಚನಹಳ್ಳಿ. ಎಲ್ಲಿ?
ಚುಂಚನಗಿರಿ ಪಕ್ಕ ಅವ್ರದ್ದು.
ಚುಂಚನಗಿರಿ ಹತ್ರ ಕಂಚನಹಳ್ಳಿ. ನಿಮ್ಮ ಹೆಸರು?
ನಾಗರಾಜ.
ನಾಗರಾಜು. ಇದೊಂದೇ ಜೊತೆನಾ?
ಅವೇ ಇನ್ನೊಂದು ಏಳೆಂಟು ಇದ್ದಾವೆ.
ಇವ ಇವು ನಿಮ್ಮವನಾ?
ಹ್ಞೂ.
ಇವಕ್ಕೇನು ಹೇಳಿದ್ರ?
ಇವು ನಮ್ಮವೇ, ಅವು ನಮ್ಮವೇ, ಅವು ನಮ್ಮವೇ.
ಇವಕ್ಕೆ ಇವಕ್ಕೆ ಎಪ್ಪತ್ತೈದು ಸಾವಿರ.
ಹಾಂ, ಇವು ಎಪ್ಪತ್ತೈದು.
ಇನ್ನೂ ಅಲ್ಲಿಲ್ಲ,
ಅಲ್ಲಿಲ್ಲ.
ಆರಂಭ ಮಾಡೇವೆ.
ಹಾಂ ಮೇಡಮ್.
ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಇವನ್ನು ಅಲ್ಲಾಗಿಲ್ಲ.
ಏ ಇಲ್ಲ, ಯಾವ ಅಲ್ಲಾಗಿಲ್ಲ ನಮ್ಮ
ಇವಕ್ಕೆ
ಇವು ಒಂದು ಹದಿನೈದು.
ಒಂದು ಹದಿನೈದು. ಒಂದು ಹದಿನೈದು. ಅವು ನಿಮ್ಮವ? ಯಾವೂರು ಅನ್ರಿ?
ಕಂಚನಹಳ್ಳಿ.
ಕಂಚನಹಳ್ಳಿ. ಇವ ನಿಮ್ಮವ? ಏನು ಹೇಳಿದ್ರ?
ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ. ಕಟ್ಸೋವರೆಗಳು ಕಟ್ಸೋ.
ಕಟ್ಸು ಕಟ್ಸು.
ಯಾವೂರು?
ಹೋಗಾತ ಇನ್ನು ನೂರ ಇನ್ನೂರು ಯಾಕೆ ಯೋಚನೆ ಮಾಡ್ತೀಯ?
ಯಾವೂರು?
ಬೆಳ್ಳೂರು ಬೆಳ್ಳೂರು.
ಬೆಳ್ಳೂರು. ಏನು ಒಂದು ವರ್ಷದವ? ಒಂದು ವರ್ಷನಾ?
ಮೂರು ವರ್ಷ.
ಮೂರು ವರ್ಷ ಆಯ್ತಾ? ಎರಡು ಅಲ್ಲೂ?
ಅಲ್ಲೂ ಎರಡಲ್ಲೂ ಒಂದಲ್ಲ ಇಲ್ಲ.
ಎರಡಲ್ಲೂ ಒಂದು ಅಲ್ಲಿ ಮಾಡಿಲ್ಲ. ನಿಮ್ಮ ಹೆಸರು?
ಅಶೋಕ್ ಅಂತ.
ಅಶೋಕ.
ಹಾಂ,
ಆ ಕಡೆ ನಿಮ್ಮವ?
ನಮ್ಮವಲ್ಲ ಇವು ನಮ್ಮವು.
ಇವಕ್ಕೇನು ಹೇಳಿದ್ರ?
ಒಂದೂವರೆ ಲಕ್ಷ.
ಇವಕ್ಕೆ
ನಾನು
ಇವ ನಿಮ್ಮವ ಅಲ್ವಾ? ಇವು ನಿಮ್ಮವ? ಯಾವ ಅಲ್ವಾ?
ಹೇಳಿ ಸರ್.
ಅಣ್ಣ ನಿಮ್ಮವನಣ್ಣ ಏನು ಹೇಳ್ತಾ ಇದ್ರ?
ನಮ್ಮ ಸ ಒಂದು ಎಂಬತ್ತು,
ಒಂದು ಲಕ್ಷದ ಎಂಬತ್ತು ಸಾವಿರ.
ಒಂದು ಲಕ್ಷದ ಎಂಬತ್ತು ಸಾವಿರ ಸರ್.
ಅಲ್ಲೋ ಆರಲ್ಲಾಗೈತೆ.
ಅಲ್ಲಿ ಆರಲ್ಲ ಸರ್. ಹ್ಞೂ ಸರ್, ಆರಾಮ ಮಾಡಿ ಸರ್.
ಆರಂಭ ಮಾಡವ? ನಿಮ್ಮ ಹೆಸರು?
ಸುರೇಶ್ ಕಿಕ್ಕೇರಿ.
ಸುರೇಶ್. ಯಾವೂರು? ಕಿಕ್ಕೇರಿ.
ಆ ನಮ್ಮ ಕಿಕ್ಕೇರಿ ಹಾವೇರಿ ಅಂತ ಯಾಕನ್ ಮತ್ತು ಹಾವೇರಿ ಸರ್.
ಹಾವೇರಿ.
ಹ್ಞೂ ಸರ್.
ತಗೊಳಕ್ ಬಂದಿದ್ರಾ?
ತಾಳಕ್ಕೊಂದು ಸರ್
ಹಾಂ ಹಾಂ. ತಗೊಂಡಿದ್ರ?
ತಗೊಂಡಿದ್ದೀವಿ ಸರ್.
ಹಾಂ ಹಾಂ. ಯಾವಾಗ ಬಂದ್ರಿ?
ಈಗ ಬೆಳಿಗ್ಗೆ ಬಂದ ಸರ್.
ಬೆಳಗ್ಗೆ ಬಂದ್ರಿ. ಹಾಂ ಹಾಂ. ಹಾವೇರಿ ಹತ್ರ ಯಾವೂರು?
ಶಿಗ್ಗಾವು ಸರ್.
ಶಿಗ್ಗಾಂವ್.
ಹ್ಞೂ ಸರ್.
ಹಾಂ ಹಾಂ.
ದೇವಗೆರೆ ಹತ್ರದ ಮಡಿಕ ಶಿಗ್ಗಾವ್ ಕೊಂಡದ್ದು. ಶಿಗ್ಗಾವ್ ಇರ್ಲಿ ಬಿಡು.
ಎಷ್ಟು ಕೊಡ್ತಾ ಕೊಡ್ತೀವಿ ಕೇಳಿ ಸರ್.
ಎಷ್ಟಕ್ಕೆ ಬಿಡ್ತೀರಾ?
ಸರ್ ಎರಡು ಇಪ್ಪತ್ತಾರು ಬರ್ತೀವಿ ಸರ್.
ಎರಡು ಇಪ್ಪತ್ತ.
ಏ ಒಂದು ಎಂಬತ್ತು
ಸರಿಯಾಗಿ ಹೇಳಿ ಕರೆಕ್ಟಾಗಿ ರೈತರಿಗೆ.
ಏನ್ ಸರ್ ಹಿಂಗ್ ಹೇಳ್ತಾರೆ? ಒಂದು ಎಂಬತ್ತು ಹೇಳ್ಬಿಟ್ಟು ಎರಡು ಇಪ್ಪತ್ತು ಬಂದ್ಬಿಡ್ತೀವಿ. ಎರಡು ಇಪ್ಪತ್ಮೂರು ಕೊಡ್ತೀವಿ ಸರ್.
ಆಗಲೇ ಒಂದು ಎಂಬತ್ತು ಹೇಳಿದ್ರಿ.
ಒಂದು ಎಂಬತ್ತು ಹೇಳಿ ಸರ್.
ಒಂದು ಎಂಬತ್ತು ಆಗಿರೋದು ನಿಮ್ಗೆ.
ಹಾಗಿರೋದು ಹೇಳಿದ್ವಿ ಸರ್.
ವ್ಯಾಪಾರ ಹೇಳ್ತಾರೆ.
ಇಲ್ಲ ಸರ್, ಒಂದು ಎಂಬತ್ತು ನಮಗೆ ಸರ್.
ಒಂದು ಎಂಬತ್ತ ಒಂದು ಎಂಬತ್ತಕ್ಕೆ ತಾಣಿದ್ರೆ ಎರಡು ಇಪ್ಪತ್ತಕ್ಕೆ ಹೇಳ್ತಿದ್ರ.
ಹಾಂ ಸರ್.
ಹಾಂ, ಆ ಥರ ಹೇಳಿ. ಹಾಂ ಹಾಂ.
ಬರ್ಲಿ ಬರ್ಲಿ ಹೋಲಿ.
ನಿಮ್ಮ ನಿಮ್ಮ ಕರುಗಳು ಅಲ್ವಾ? ಅವು ನಿಮ್ಮವ? ಆ ಕಡೆ ಅವು ನಿಮ್ಮವ? ಅವಕ್ಕೇನು ಹೇಳಿದ್ರ? ಹಾಂ ಹಾಂ, ಎಂಬತ್ತೈದು. ಅಲ್ಲೋ
ಒಂದಲ್ಲ ಐತೆ, ಒಂದಲ್ಲ ಇಲ್ಲ.
ಒಂದಲ್ಲ ಐತೆ, ಒಂದಲ್ಲಿ ಮಾಡಿಲ್ಲ. ಯಾವೂರು?
ಒಂದು ಹಾಸನ.
ಹಾಸನದ ಹತ್ರ ಗುದ್ದ.
ಯುದ್ಧ.
ಹಾಂ ಹಾಂ. ನಿಮ್ಮ ಹೆಸರು?
ದೇವೇಗೌಡ.
ದೇವೇಗೌಡ. ಯಾವ ಸಂತೆಗೆ ಹೋಗ್ತೀರಾ?
ಹಾ,
ಯಾವ ಸಂತೆಗೆ ಹೋಗ್ತೀರಾ?
ನಾವು ಹಾಸನ ಗಣಸಿ.
ಹಾಸನ ಗಣಸಿ.
ಚೆನ್ನಪಟ್ಟಣ.
ಹಾಂ ಹಾಂ. ಹ್ಞೂ, ಮೊನ್ನೆ ಬಂದಿದ್ದೆ ಅಣ್ಣ. ಇವು ಯಾರಣ್ಣ? ಯಾರವಣ್ಣ? ಏನು ಹೇಳಿದ್ರ? ತೊಂಬತ್ತೈದು ಸಾವಿರ. ವರುಗಳು ಹಸುಗಳ? ಅಲ್ಲೋ ಆರಲ್ಲಾಗ್ಯವೆ. ಎಷ್ಟೇ ಸೋಲು? ಎಷ್ಟೇ ಸೋಲು? ಎಷ್ಟನೇ ಸೋಲು?
ಇಲ್ಲ ಕೊಡ್ಸಿ ಗಬ ಕೊಡ್ಸಿ.
ಗಬ್ಬ ಕೊಟ್ಟಿಲ್ಲ ಆರಂಭಕ್ಕೆ. ಹಾಂ ಹಾಂ. ನಿಮ್ಮ ಹೆಸರು?
ವೀರಭದ್ರಗೌಡ.
ವೀರಭದ್ರಗೌಡ. ಯಾವೂರು?
ಇಲ್ಲೇ ಮುದಿಗೆರೆ.
ಮುದಿಗೆರೆ. ಹಾಂ ಹಾಂ.